Hi friends, welcome to our YouTube channel. So ಈ ಗಾಡಿ ಜುಪಿಟರ್ 125 ಬಂದ್ಬಿಟ್ಟು ಸರ್ವಿಸ್ ಎಲ್ಲ ಆಯಿತು. ಸೊ ಫಸ್ಟ್ ಸರ್ವೀಸು. ಸೊ ಇದಕ್ಕೆ ಹುಡುಗ ಏರು ಎಲ್ಲ ಚೆಕ್ ಮಾಡಿ ವಾಷಿಂಗ್ ಎಲ್ಲ ಆಗಿತ್ತು. ಸೊ ವಿಡಿಯೋ ಸ್ವಲ್ಪ ತೆಗಿಯೋಕ್ಕಾಗಲಿಲ್ಲ. ಈ ಆಕ್ಸಿಡೆಂಟ್ ವೆಹಿಕಲ್ ಏನಾಗಿದೆ ಅಂತೆಲ್ಲ ಚೆಕ್ ಮಾಡ್ಕೊಂಡು ಸ್ವಲ್ಪ ನೋಡಿಕೊಂಡು ಮತ್ತೆ ನೋಡಿಕೊಂಡು ಮತ್ತೆ ಇದ್ರದ್ದೇನು ಪ್ರೊಸೀಜರ್ ಇದೆ ಅಂತ ನೋಡ್ತಿದ್ದೆ. ಸೊ ಇದ್ರದ್ದು ಬಂದು ಬ್ಯಾಟ್ರಿ problem, ಬ್ಯಾಟ್ರಿ ಹೋಗಿದೆ ಮತ್ತು ಆಕ್ಸಿಡೆಂಟು ವೆಹಿಕಲ್ಲು. ಸೊ ಹಾಗೆ ಅದನ್ನು ಚೆಕ್ ಮಾಡಿಕೊಂಡು ಈಚೆ ಬಂದೆ, ಹೀಗೆ ಹೋದೆ. ಮತ್ತು ಯುವರಾಜ್ ಎಲ್ಲ ಸಿಕ್ಕಿದ್ರು, ಹಾಗೆ ಮಾತಾಡಿಕೊಂಡು ಸ್ವಲ್ಪ ಮತ್ತೆ ಹೋದೆ ಶೋರೂಮ್ ಹತ್ರ. ಸೊ ಹೋಗಿದ್ದೆಲ್ಲ ಆದಮೇಲೆ ಇದು ನೆಕ್ಸ್ಟ್ ವೀಡಿಯೋ. ಅಂದರೆ ಒಂದು ದಿನದ ವೀಡಿಯೋ ಜಾಸ್ತಿ ಇರಲಿಲ್ಲ, ಅದಕ್ಕೆ ಸಿಂಪಲ್ಲಾಗಿ ಇದು ನೆಕ್ಸ್ಟ್ ವೀಡಿಯೋ, ನೆಕ್ಸ್ಟ್ ಡೇದು. ಸೊ ಮನೆಯಿಂದ ಶೋರೂಮ್ ಹೋಗಿ, ಸೊ ನಾರ್ಮಲ್ ಜರ್ನಿ ಹೆಂಗಿರುತ್ತೆ ಹಂಗೆ ಓಪನ್ ಮಾಡಿ ಡೋರ್ಸು ಮಾಡಿದ್ವಿ. ಹಾಗೆ ಶೋರೂಮ್ ಬಂದೆ, ಸಿಸ್ಟಮ್ ಎಲ್ಲ ಆನ್ ಮಾಡಿ, ಸೊ DMS ಎಲ್ಲ ಲಾಗಿನ್ ಮಾಡಿದೆ. ಅದಾದ ನಂತರ ಸರ್ವಿಸ್ ಬಂದಿತ್ತು XL 100 ಒಂದು. ಸೊ ಅದು ಇದು ಎಲ್ಲ ಚೆಕ್ ಮಾಡಿಕೊಂಡು ಕಂಪ್ಲೇಂಟ್ ಎಲ್ಲ ಏನೇನಿದೆ ಅಂತ. ಸೊ ರೇಕ್ ಒಂದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ರೇಕ್ ಒಂದೆಲ್ಲ ಆಡ್ತಿತ್ತು. ಸೊ ಅದು ನೋಡಿಕೊಂಡು, ಸೊ ಮತ್ತೆ ಇನ್ನೇನು vehicle normal general service, second service, so oil change ಎಲ್ಲ ಇತ್ತು. ಮತ್ತು ಬಂದು ದಿಲೀಪ್ ಬ್ರೋ ಮತ್ತು ಇವನ ಜೊತೆ ಸ್ವಲ್ಪ ಮಾತಾಡ್ಕೊಂಡು, ಇವತ್ತು ಫಂಕ್ಷನ್ ಬೇರೆ ಇತ್ತು. ಸೊ ನಮ್ಮ ಕಣ್ಣ ಫುಲ್ಲು ಇದು ವೆಹಿಕಲ್ಸ್ ಎಲ್ಲ ಬಂದಿದ್ವು. ಸೊ ಇವರೊಬ್ಬರು ಕಸ್ಟಮರ್ ತಗೊಂಬಂದು ಅಡ್ಡ ಹಾಕ್ಬಿಟ್ಟಿದ್ರು. ಸೊ ಸರ್ವಿಸ್ ಆಗಿರೋ ಗಾಡಿಗಳು ಏನು ವಾಶ್ ಮಾಡೋಕ್ಕೇನು ಆಗ್ತಿರ್ಲಿಲ್ಲ. ಮತ್ತು ಕಂಪ್ಲೇಂಟ್ ಗಾಡಿ ಒಂದು ಬಂದಿತ್ತು, ಮತ್ತು ಎಂಟಾರಕ್ಕೆ ಒಂದು ಬಂದಿತ್ತು. ಎಂಟಾರಕ್ಕೆ ಬಂದುಬಿಟ್ಟು ಫ್ಯಾನ್ ಎಲ್ಲ ಒಂಥರ ರಬ್ಬಾಗ್ಬಿಟ್ಟಿತ್ತು. ಅಂದರೆ ಕಿಕ್ಕರ್ ರಾಡ್ ಬಂದು ಸ್ವಲ್ಪ ಒಳಗಡೆ ಹೋಗಿತ್ತು. ಸೊ ಅದರಿಂದ ಸ್ವಲ್ಪ ಅದು ರಬ್ಬಾಗಿತ್ತು, ಮತ್ತು ಸೌಂಡು ಬರ್ತಿತ್ತು. ಆಮೇಲೆ ಇದು ಓಪನ್ ಮಾಡಿದ್ವಿ ಗೇರ್ ಕೇಸು. ಅದೆಲ್ಲ ಓಪನ್ ಮಾಡಿದ್ದಾದ್ಮೇಲೆ ನೋಡಿದ್ರೆ ಅದು ಒಳಗಡೆನೂ ಸ್ವಲ್ಪ ಇದಾಗಿತ್ತು, ಅಂದರೆ ಉಜ್ಜಿತ್ತು. ಕಸ್ಟಮರ್ಗೆಲ್ಲ ಹೇಳಿದ್ವಿ. ಕಸ್ಟಮರ್ಗೆಲ್ಲ ಹೇಳ್ಬಿಟ್ಟು ನೋಡಿದ್ವಿ ಇದೆ. ಸೊ ಅದು ಒಂಥರ ಇದಾಗಿ ಸ್ಮೂತ್ ಆಗಿಬಿಟ್ಟಿದೆ, ಅಂದರೆ ಉಜ್ಜಿ ಉಜ್ಜಿ ಇದಾಗುತ್ತೆ ಗೊತ್ತಾ, ಸೊ ಆ ಥರ. ಮತ್ತು ಇದು ಒಳಗಡೆ ನೋಡಿ, ಇದು ಹೋಗಿತ್ತು. ಕಸ್ಟಮರು ಬಂದಿದ್ರು ಅಲ್ಲೇ. ಸೊ ಅವ್ರಿಗೂ ತೋರಿಸ್ದೆ ಯಾವ ಇದು ಈ ಥರ ಆಗಿದೆ ಅಂದ್ಬಿಟ್ಟು. ಆಯಿಲ್ ಇರಲಿಲ್ಲ ಇದರಲ್ಲಿ, ಗೇರ್ ಕೇಸಲ್ಲಿ ಆಯಿಲ್ ಸ್ವಲ್ಪ ಕಮ್ಮಿ ಆಗಿಬಿಟ್ಟು ಇದು ಈ problem ಬರೋದು. ನೋಡಿ, ಅವರೇ ಕಸ್ಟಮರು. ಈ ವಿಡಿಯೋಗೆ ಇಷ್ಟೇ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಲಾಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದೊಂದು ಜಸ್ಟ್ ಸೈಡ್ ಸ್ಪ್ಯಾನರ್ಸ್ ಎಲ್ಲ ಚೇಂಜ್ ಮಾಡಬೇಕಿತ್ತು. ಐ ಕ್ಯೂಬಲ್ಲಿ ಇಷ್ಟು ಗಲೀಜಿರುತ್ತೆ. Okay friends, bye.